ಅವರೆಲ್ಲ ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸ್ತಿರೋರು. ಡಿಜಿಟಲ್ ಇಂಡಿಯಾ ಕನಸಿಗೆ ಸಾಥ್ ಕೊಟ್ಟು ಯುಪಿಐ ವಹಿವಾಟು ನಡೆಸ್ತಿದ್ದಾರೆ. ಆದ್ರೆ ಅವರ ನಿದ್ರೆ ಜೊತೆಗೆ ನೆಮ್ಮದಿ ಕೆಡಿಸಿದ್ದು ಮಾತ್ರ ವಾಣಿಜ್ಯ ತೆರಿಗೆ ಇಲಾಖೆಯ ಆ ಒಂದು ನೋಟಿಸ್. ಒಂದೇ ಸಲ ಲಕ್ಷ ಲಕ್ಷ ಕಟ್ಟಿ ಅಂತ ಬಂದಿರೋ ಆ ನೋಟಿಸ್ ಕಂಡು ಪಾಪ ಸಣ್ಣ ವ್ಯಾಪಾರಿಗಳು ಕಣ್ಣೀರು ಹಾಕೋ ಹಾಗಿದೆ ನೋಡಿ.
ಕಾಂಡಿಮೆಂಟ್ಸ್ ಆಯ್ತು, ಇದೀಗ ಹಾಲು ಹೂವಿನ ಶಾಪ್ ಸರದಿ. ಹಾಲು ಹೂ ವ್ಯಾಪಾರಿಗಳಿಗೆ ಬಂತು ಲಕ್ಷ ಲಕ್ಷ ಟ್ಯಾಕ್ಸ್ ನೋಟಿಸ್. ಚಿಲ್ಲರೆ ಸಮಸ್ಯೆ ಇರಲ್ಲ, ಗ್ರಾಹಕರಿಗೂ ವ್ಯಾಪಾರಿಗಳಿಗೂ ಯಾವುದೇ ಟೆನ್ಷನ್ ಇರಲ್ಲ ಅಂತ ಯುಪಿಐ ಪರಿಚಯ ಮಾಡಲಾಗಿತ್ತು. ವ್ಯಾಪಾರಿಗಳು ಕೂಡ ಎಲ್ಲ ಅಂಗಡಿಗಳಲ್ಲೂ ಆನ್ಲೈನ್ ಪೇಮೆಂಟ್ ವ್ಯವಸ್ಥೆ ಮಾಡಿ ವ್ಯಾಪಾರ ಮಾಡ್ತಿದ್ರು. ಆದ್ರೆ ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಇದೀಗ ವ್ಯಾಪಾರಿಗಳಿಗೆ ಶಾಕ್ ಕೊಟ್ಟಿದೆ. ಇಷ್ಟು ಕಾಲ ನಡೆಸಿದ ಆನ್ಲೈನ್ ವಹಿವಾಟಿಗೆ ಜಿಎಸ್ಟಿ ಸಮೇತ ತೆರಿಗೆ ಪಾವತಿ ಮಾಡುವಂತೆ ನೋಟಿಸ್ ಕೊಟ್ಟಿದೆ. ಇಲಾಖೆ ನೀಡಿರುವ ನೋಟಿಸ್ ನೋಡಿ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಇಷ್ಟು ದಿನ ಬೇಕರಿ ಹಾಗೂ ಕಾಂಡಿಮೆಂಟ್ಸ್ಗಳಿಗೆ ನೋಟಿಸ್ ಬಂದಿತ್ತು. ಏಕಕಾಲಕ್ಕೆ ಲಕ್ಷ ಲಕ್ಷ ಕಟ್ಟಿ ಅಂತ ಸೂಚಿಸಿದ್ರು. ಆದ್ರೆ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ರೀತಿ ಇದೀಗ ತಳ್ಳೋ ಗಾಡಿಗಳಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ತಳ್ಳೋ ಗಾಡಿಯಲ್ಲಿ ಹೂ ವ್ಯಾಪಾರ ಮಾಡ್ತಿದ್ದ ವ್ಯಾಪಾರಿಯೊಬ್ಬರಿಗೆ ಐವತ್ಮೂರು ಲಕ್ಷ ರೂಪಾಯಿ ತೆರಿಗೆ ಪಾವತಿ ಮಾಡಿ ಅಂತ ಸೂಚಿಸಿದ್ದಾರೆ. ಕಳೆದ ಹತ್ತು ವರ್ಷದಿಂದ ವ್ಯಾಪಾರ ನಡೆಸುತ್ತಿದ್ದ ವ್ಯಾಪಾರಿ ಸೋಮೇಗೌಡರಿಗೆ ಈ ನೋಟಿಸ್ ಬಂದಿದ್ದು, ಹೂವಿನ ವ್ಯಾಪಾರಿ ಅಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ಬಿಟ್ಟಿದ್ದಾರೆ. ಅಷ್ಟು ದುಡ್ಡು ಕಟ್ಟಲು ಸಾಧ್ಯವಿಲ್ಲ, ನಮಗೆ ಸಾವು ಒಂದೇ ದಾರಿ ಅಂತ ಕಣ್ಣೀರು ಹಾಕುತ್ತಾ ಕುಳಿತಿದ್ದಾರೆ.
ಅಯ್ಯೋ, ತೆರಿಗೆ ಬಂದಾಗ ಭಯನೇ ಆಯಿತು ಸರ್. ಐವತ್ತೈದು ಲಕ್ಷ ಅಂದರೆ ಏನು ಸರ್ ಇದು? ನಾವು ಮಾಡೋದು ಹೂವಿನ ವ್ಯಾಪಾರ ತಳ್ಳಗಾಡೀಲಿ. ಐವತ್ತೈದು ಲಕ್ಷ ಕಳಿಸಿದ್ದಾರೆ, ನೀವು ಬಂದು ಕಟ್ಬೇಕು, ತೆರಿಗೆ ಕಟ್ಟಬೇಕು ಅಂತ. ನಮಗೆ ಭಯನೇ ಆಯಿತು ಸರ್. ಹಿಂಗೆ ನಾವು ಎಲ್ಲಿಂದ ತಂದು ಕಟ್ಟೋದು? ಏನು ಹೇಳಿಲ್ಲ ಸರ್. ಒಂದೇ ಸಲ ನಾಲ್ಕು ವರ್ಷದ್ದು ಅಂತ ಕಳಿಸಿದ್ದಾರೆ. ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ. ಈಗ ಒಂದು ರೂಪಾಯಿ ಬೆಂಕಿಪೊಟ್ಟಣ ತಗೊಂಡ್ರು ಅವರು ಗೂಗಲ್ ಪೇನೇ ಮಾಡ್ತಾರೆ, ಫೋನ್ಪೇನೇ ಮಾಡ್ತಾರೆ.
ಇನ್ನು ಬರೀ ಹೂವಿನ ವ್ಯಾಪಾರಿಯನ್ನ ಮಾತ್ರ ಅಲ್ಲ, ಹಾಲು ವ್ಯಾಪಾರಿಗೂ ಕೂಡ ತೆರಿಗೆ ಭೂತ ಬೆನ್ನು ಬಿದ್ದಿದೆ. ನಂದಿನಿ ಬೂತಿಟ್ಟು ಹಾಲು ವ್ಯಾಪಾರ ಮಾಡುವ ವ್ಯಾಪಾರಿಗೆ ಐವತ್ತ ಎರಡು ಲಕ್ಷ ರೂಪಾಯಿ ತೆರಿಗೆ ಕಟ್ಟಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಬಂದೊಡನೆ ವ್ಯಾಪಾರಿ ಶಾಕ್ ಆಗ್ಬಿಟ್ಟಿದ್ದಾರೆ. ತಕ್ಷಣ ವಾಣಿಜ್ಯ ತೆರಿಗೆ ಇಲಾಖೆಗೆ ಹೋಗಿ ವಿಚಾರಿಸಿದ್ದಾರೆ. ಆಗ ಈ ಕೂಡಲೇ ಹಣವನ್ನ ಕಟ್ಟುವಂತೆ ಇಲಾಖೆ ಅಧಿಕಾರಿಗಳು ಸೂಚನೆ ನೀಡಿದ್ದು ವ್ಯಾಪಾರಿ ಕಂಗಾಲಾಗಿದ್ದಾರೆ. ಅಷ್ಟು ಹಣ ನನ್ನ ಬಳಿ ಇದ್ದಿದ್ರೆ ನಾನು ಯಾಕೆ ದಿನಕ್ಕೆ ಎರಡ್ ಸಾವಿರ ರೂಪಾಯಿಗೋಸ್ಕರ ಕಷ್ಟಪಟ್ಟು ದುಡಿತಿದ್ದೆ, ತೆರಿಗೆ ವಿನಾಯಿತಿ ನೀಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಸರ್, ನಾವು ನಂದಿನಿ ಹಾಲು ಅಂಗಡಿ ಇಟ್ಟಿರೋದು. ನಮಗೆ ನೋಟಿಸ್ ಬಂದ್ಬಿಟ್ಟು ಐವತ್ತೆರಡು ಲಕ್ಷದ ಐವತ್ನಾಲ್ಕು ಸಾವಿರದ ಆರುನೂರ ಐವತ್ತೆರಡು ರೂಪಾಯಿ ಬಂದಿದೆ ಸರ್. ಸರ್, ನನ್ನ ಇನ್ಕಮ್ಮೇ ಅಷ್ಟಿಲ್ಲ ಸರ್. ನಾನು ಒಂದು ದಿವಸಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ವ್ಯಾಪಾರ ಮಾಡ್ತೀನಿ. ಅದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ನಾನು ವ್ಯಾಪಾರ ಮಾಡಿದ್ರೆ ನನಗೆ ಸಿಗೋದೇ ಅಮ್ಮ ಅಮ್ಮ ಅಂದ್ರೂ ಎರಡರಿಂದ ಎರಡರಿಂದ ಎರಡೂವರೆ ಸಾವಿರ ಅಷ್ಟೇ ಸರ್. ಅದರಿಂದ ನಾನು ಕರೆಂಟ್ ಬಿಲ್ ಕಟ್ಟಬೇಕು, ನೀರು ಬಿಲ್ ಕಟ್ಟಬೇಕು, ಡೈಲಿ ಖರ್ಚುಗಳಿರ್ತದೆ. ಅದನ್ನೆಲ್ಲ ನೋಡ್ಕೊಂಡು ನಾನು ಎಲ್ಲ ಇದು ಮಾಡ್ಕೊಂಡು ಇವಾಗ ನೋಡಿದ್ರೆ ಇಷ್ಟು ದೊಡ್ಡ ನೋಟಿಸ್ ಕಳ್ಸವ್ರೆ.
ಒಟ್ನಲ್ಲಿ ಇಷ್ಟು ಕಾಲ ಚಿಲ್ಲರೆ ಸಮಸ್ಯೆ ಇಲ್ಲದೆ ಆರಾಮಾಗಿದ್ದ ವ್ಯಾಪಾರಿಗಳಿಗೆ ಇದೀಗ ಆನ್ಲೈನ್ ಪೇಮೆಂಟ್ ಅಂದ್ರೇನೆ ಭಯ ಶುರುವಾಗ್ಬಿಟ್ಟಿದೆ. ಈ ಟ್ಯಾಕ್ಸ್ನ ಸುಳಿಯಿಂದ ಆಚೆ ಬಂದ್ರೆ ಸಾಕು ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಮತ್ತೊಂದೆಡೆ ಈ ಬೆಳವಣಿಗೆಗಳನ್ನ ನೋಡ್ತಿದ್ರೆ ಇನ್ಮುಂದೆ ವ್ಯಾಪಾರಸ್ಥರು ಜನರಿಂದ ಯುಪಿಐ ಪೇಮೆಂಟ್ ಮಾಡಿಸ್ಕೊಳ್ಳೋದೇ ಡೌಟು ಅನ್ನೋ ಹಾಗಾಗಿದೆ. ಅಲ್ಲದೆ ಡಿಜಿಟಲ್ ಇಂಡಿಯಾ ಅಂತೂ ಫ್ಲಾಪ್ ಆಗೋದ್ರಲ್ಲಿ ಡೌಟೇ ಇಲ್ಲ. Charan Moodbidri, Metro Bureau, Guarantee News, Bengaluru.